ಪೊಲೀಸ್ನವರು ಮೈ ಮೊಳೆನೆಲ್ಲ ಪುಡಿ ಮಾಡ್ಬಿಟ್ರಲ್ಲೋ.
ಹೌದು ಟಫಣ್ಣ, ಈ ಬೋರ್ಡ್ ತೋರಿಸಿ ಬರೀ ತೊಂದರೆಗೆ ಸಿಗಾಕೋತಾ ಇದ್ದೀವಿ.
ಏ ಬಿಟ್ಟಾಕ, ಡೇವಿಡ್ ಅಂಕಲ್ ಹೇಳಿಲ್ವಾ, ಕಷ್ಟಗಳು ಬಂದ್ರೆ ಯಾವಾಗ್ಲೂ ಮಿಲಿಟರಿ ಟ್ರಕ್ಗಳ ತರ ಸಾಲಾಗಿ ಒಂದ್ರ ಹಿಂದೆ ಒಂದು ಬರ್ತಾನೆ ಇರ್ತವೆ. ನಾವು ಎ ಕೆ ಫಾರ್ಟಿ ಸೆವೆನ್ ತಗೊಂಡು ಅಂತ ಶೂಟ್ ಮಾಡಿ ಬೂದಿ ಮಾಡಾಕ್ ಬಿಡ್ಬೇಕು.
ಆ be brave, be bold, fire fire ತರ ಇರ್ಬೇಕು.
ಹಾ ಹಾ
ಹೇಗಿರ್ಬೇಕು? ಫೈರ್ ತರ ಇರ್ಬೇಕು, ಗೊತ್ತಾ? ಫೈರ್
ಫೈರ್ ಅಂದ್ರೆ ಆ ಬೆಂಕಿ ತರನ?
ಆ ಅಯ್ಯೋ, ಬಿಲ್ಡಿಂಗ್ ಬೆಂಕಿ ಹತ್ಕೊಂಡು ಉರಿತಾ ಇದೆ ಕಣೋ. ಒಳಗಡೆ ಯಾರಿದ್ದಾರೆ ನೋಡೋಣ, ಬನ್ರು ಬನ್ರು ಕಾಪಾಡೋಣ. ಯಾರು ಒಳಗಡೆ ಬೆಂಕಿ ಹತ್ಕೊಂಡಿದೆ? ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ,
ಹಲೋ,
ಯಾರ್ರೀ ಅದು?
ಬಾಗಿಲು ತೆಗಿಯಮ್ಮ.
ಇದು ಲೇಡೀಸ್ ಗರ್ಲ್ಸ್ ಹಾಸ್ಟೆಲ್, ಇಲ್ಲಿ ಗಂಡಸ್ ಯಾರು ಬರ್ಬಾರ್ದು, ಹೋಗ್ರಿ.
ಬೆಂಕಿ ರೀ, ನಿಮ್ ಬಿಲ್ಡಿಂಗ್ ಹತ್ಕೊಂಡ್ ಉರಿತಾ ಇದೆ.
ಬೆಂಕಿ ಜೊತೆ ನೀವು ಸೇರಿದ್ರೆ ಹೀಟ್ ಜಾಸ್ತಿ ಆಗ್ಬಿಡುತ್ತೆ.
ನಾವು ನೀರ್ ಬಿಡಕ್ಕೆ ಬಂದಿರೋದು.
ಏ ಪೋಖ್ರಿ ಹುಡುಗ್ರ, ಹೋಗ್ರೋ. Hello fire station, hello fire station. ಈ ಹಾಳಾದ ಫೋನ್ ವರ್ಕ್ ಮಾಡಲ್ಲ.
ಅಯ್ಯೋ, ಇವಳು ಹೇಳಿದ ಮಾತು ಕೇಳಲ್ಲ. ನಿನ್ ಕತ್ತೆ ಟ್ರಿಕ್ಸೇ ಕರೆಕ್ಟ್. ಹೌದ್ಯಾ? ಹ್ಮ್ ಹ್ಮ್.
ಒಂದೇ ಸಲ ಗುದ್ದೋತ್ತಾನೆ.
ಇರೋಣ, ಪಿಕಪ್ ಆಗ್ತಾ ಇಲ್ಲ.
ಅಯ್ಯಯ್ಯಯ್ಯಯ್ಯೋ, ಆಹಾ, ಎಷ್ಟ್ ಜನ ಮಲ್ಕೊಂಡಿದ್ದಾರೆ ನೋಡಿ. ಇದೇನು ಫೋಮ್ ಬೆಡ್? ಎದ್ದೇಳ ಎದ್ದೇಳ ಮೇಲೆ, ಸ್ವಲ್ಪ ಸಿಕ್ಬಿಟ್ರೆ ಸಾಕು. ನೀವಿಬ್ರು ವಾಟರ್ ಇದೆ ಅಂತ ನೋಡಿ, ನಾ ಒಳಗಡೆ ಹೋಗ್ತೀನಿ.
ಅಯ್ಯೋ, ನನ್ನ ನಿಪ್ಪಲ್ ಬಾಟ್ಲು.
ಹೋಗಿ ಹೋಗಿ ಜಲ್ದಿ.
Police police.
ಗಂಡಸ್ರು ಯಾರು ಇಲ್ವೇನಮ್ಮ?
ನಿಲ್ಸು ನಿಲ್ಸು. ಬಾ ಬಾ, ನೀರು.
ಮೇಲ್ಗಡೆ ನಂದಿನಿ ಸಿಗಾಕೊಂಡಿದ್ದಾಳೆ, ಕಾಪಾಡ್ತೀರಾ?
ಓ my love, ಬಂದ್ಯಾ? ನೀನಿಲ್ದೆ ನನ್ನ ಲೈಫು ಮರುಭೂಮಿ ಆಗ್ಬಿಟ್ಟಿದೆ. ನೀನ್ ನನ್ ಬಿಟ್ರೆ ನಾನ್ ಸೀಮೆ ಎಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಸತ್ತೋಗ್ಬಿಡ್ತೀನಿ. ನನ್ನ ಅಪ್ಕೋ, ಗಟ್ಟಿಯಾಗಿ ಅಪ್ಕೋ. Kiss me, ಆ kiss me,
ಏನ್ ಕನಸಿನ ರಾಣಿ ಇವಳು, ಸುಂದರ ಲೋಕಕ್ಕೆ ಹೋಗ್ಬಿಟ್ಲು. ಹಾಸ್ಟ್ಲೆ ಬೆಂಕಿ ಹತ್ಕೊಂಡು ಉರಿತಾ ಇದೆ. Kiss me kiss me ಅಂತೆ.
save me, help me, ಕಾಪಾಡಿ.
ಜಯಮೀನಾ, ಎದ್ದಳು ಎದ್ದಳು ಬಾ ಇಲ್ಲಿ.
ಏನೋ ಮಾಡ್ತಿದ್ಯಾ?
ಬೆಂಕಿ ಹಾರಿಸ್ತಾ ಇದ್ದೀನಿ.
ಇದರಲ್ಲಿ
ಹಾ ಹಾ.
ನನ್ ಮಗನೇ,
ಯಾಕಣ್ಣ ಡೇವಿಡ್ ಅಂಕಲ್ ಹೇಳಿಲ್ವಾ ಕಷ್ಟದಲ್ಲಿ ಹೆಲ್ಪ್ ಮಾಡ್ಬೇಕು ಅಂತ? ಬೆಂಕಿ ಹಾರ್ಸಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ, ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ. ನಾನು ಒಬ್ಬನೇ ಓಡಾಡ್ತೇನೆ, ಯಾರು ಹೆಲ್ಪ್ ಮಾಡ್ತಿಲ್ಲ, ಆದ್ರೂ ಬೈತೀರಾ. ಅದು ಇರ್ಲಿ, ಇದ್ರಲ್ಲಿ ತರ್ತೀನಿ.
ತುಂಬಾ ದೊಡ್ಡದಾಗೋಯ್ತು, ಈ ಬಿಲ್ಡಿಂಗ್ ಮುಳುಗೋಗ್ಬಿಡುತ್ತೆ ನನ್ ಮಗನೇ.
ಸರ್, ಇವ್ರೇ ಹಾಸ್ಟೆಲ್ ಬೆಂಕಿ ಹಾಕಿ ಹುಡುಗಿರ್ನ ಆರ್ಸ್ಕೊಂಡು ಹೋಗಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಪರವಾಗಿಲ್ಲ ಬಿಡಿ ಮೇಡಮ್, ನಮ್ ಕರ್ತವ್ಯ ಮಾಡಿದ್ವಿ ಅಷ್ಟೇ. ಅದಕ್ಕೆ ನೀವು ಪೊಲೀಸ್ ಅವ್ರನ್ನ ಕರ್ಕೊಂಡ್ಬಂದ್ ಸನ್ಮಾನ ಏನು ಮಾಡ್ಬೇಕಿಲ್ಲ.
ಅಯ್ಯೋ ನನ್ ಮಗನೇ, ಸನ್ಮಾನ ಅಲ್ಲ ಕಣೋ, ಅವಮಾನ ಮಾಡ್ತಾ ಇದ್ದಾಳೆ.
ಎಲ್ಲ ನನ್ನ ಮಕ್ಕಳ, ನಿನ್ನೆ ನೋಡಿದ್ರೆ ನನ್ ಪರ್ಸ್ ಕದ್ರಿ, ಇವತ್ ನೋಡಿದ್ರೆ ಹಾಸ್ಟೆಲ್ ನುಗ್ಗಿ ಫೋನ್ ವೈರ್ ಕಿತ್ತಾಕಿ ಫೈರ್ ಬ್ರಿಗೇಡ್ ಬರ್ದಂಗ್ ಮಾಡಿ ಹುಡುಗಿ ನಾಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಇವ್ರನ್ನ ಭಯಬೇಡಿ ಸರ್, ಇವರೇ ನನ್ ಪ್ರಾಣ ಕಾಪಾಡಿದ್ದು.
ಏಯ್, ಈ ಕಡೆ ಬಾರೆ.
ಹಾ.
ನಿಮ್ ಚಲ್ಲಾಟ ಎಲ್ಲ ನನ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಇಲ್ಲ ಸರ್, ನಾವು ತುಂಬಾ ಒಳ್ಳೆ ಜನ ಸರ್, ಕಷ್ಟದಲ್ಲಿ ಅವ್ರಿಗೆಲ್ಲ ಸಹಾಯ ಮಾಡ್ತಾ ಇದೀವಿ ಸರ್.
ಹೌದ್ ಸರ್.
ಹೌದೌದು ಸರ್, ನಿಮ್ ಮುಖ ನೋಡಿದ್ರೆ ಗೊತ್ತಾಗತ್ತೆ ನೀವೆಲ್ಲ ಎಷ್ಟು ಒಳ್ಳೆಯವರು ಅಂತ. ಕಳ್ಳನ್ ಮಕ್ಕಳ, ನಡೆಯೋ ಸ್ಟೇಷನ್ಗೆ. ಇವತ್ತು ನಿಮ್ಮನ್ನ ಒದ್ದು ಲಾಕಪ್ ಹಾಕಿ ಬೆಂಡೆತ್ತಿ ಬೆಂಡೆಕಾಯಿ ಮಾಡ್ಬಿಡ್ತೀನಿ.
ಸತ್ಯವಂತರಿಗಿದು ಫಲವಲ್ಲ, ಕಳ್ಳಕಾಕರಿಗಂತೂ ತಕ್ಕ ಕಾಲ. ಸತ್ಯವಂತರಿಗಿದು ಕಾಲವಲ್ಲ.